ಅರೆ ಏನಾಗಿದೆ ನನಗೇನಾಗಿದೆ, ನನ್ನ ನಾಳೆಗಳು ನೀನೇ ಬೇಕಂತಿದೆ. ಏನೂ ಬೇಕಿಲ್ಲ ನೀನೇ ಸಾಕಲ್ಲ ಅನ್ನೋ ಸಮಾಚಾರಕ್ಕೆ ಯಾಕೆ ಹೀಗೆಲ್ಲ ಏನೋ ಗೊತ್ತಿಲ್ಲ ನಿಂದೇ ಚಡಪಡಿಕೆ. ಸರಿ
ನನಗೆ ಅಂದ ಇಲ್ವಾ, ಚಂದ ಇಲ್ವಾ, ಯಾಕೆ ಲವ್ ಮಾಡಲ್ಲ? ನಿನ್ನನ್ನು ಲವ್ ಮಾಡಬೇಡ ಅಂತ ಹೇಳಕ್ ನಿನ್ಗೆ ಯಾವ ರೈಟ್ಸ್ ಇಲ್ಲ. ಅಷ್ಟೇ ಅಲ್ಲ, ಈ ಪ್ರಪಂಚದಲ್ಲಿ ಯಾವ ಹುಡುಗಿ ಯಾವ ಹುಡುಗರು ಲವ್ ಮಾಡಬೇಡ ಅಂತ ಹೇಳಕ್ ಯಾರಿಗೂ ರೈಟ್ಸ್ ಇಲ್ಲ. ನಿನ್ನನ್ನು ಲವ್ ಮಾಡುವಂತ ನಾನು ಲವ್ ಮಾಡಿದ್ರೆ ಸ್ವಾರ್ಥದ ಲವ್. ನಿನ್ನನ್ನು ಲವ್ ಮಾಡಬಿಡು, ನಾನು ನಿನ್ನ ಲವ್ ಮಾಡ್ತಾ ಇದ್ದೀನಿ, ನನ್ನ ನಿಸ್ವಾರ್ಥದ ಪ್ರೀತಿ. ಹೇ, ಅರ್ಥ ಮಾಡ್ಕೋ, ನಾನು ನಿನ್ನ ಲವ್ ಮಾಡ್ತಾ ಇದ್ದೀನಿ. I love you, you must love me.
ಮನಸ್ಸೆಲ್ಲ ನೀನೇ ಮನಸ್ಸೆಲ್ಲ, ಹಿಂಗೆಂದೂ ಎಂದೂ ಆಗಿಲ್ಲ. ಮನಸ್ಸೆಲ್ಲ ನೀನೇ ಮನಸ್ಸೆಲ್ಲ, ಹಿಂಗೆಂದೂ ಎಂದೂ ಆಗಿಲ್ಲ.
ಏಯ್ ಹೇಳು.
ನಂಗೆ ಗೊತ್ತಿಲ್ಲ ಕಾವ್ಯ ಅವ್ರ, ಅದೆಲ್ಲ ನೀವು ಹೇಳಿದ್ರು ಗೊತ್ತಾಯ್ತದೆ.
ಮೈ ಗಾಡ್, ಪರ್ಫೆಕ್ಟ್ ರೀ ನೀವು.
ನನಗೆ ಹೊಡಿತಿದ್ಯಾ?
ನನ್ನೇನ್ ಗೊಂಬೆ ಅನ್ಕೊಂಡ?
ಇದೆ ಓಡಕ್ ಬಂದು ತಪ್ಕೊಬಿಟ್ಟು ಕಣ್ಣೀರ್
ಏಕೆ ಏನೇನೆಲ್ಲ ಮಾತಾಡ್ತಾ ಇದೀಯಕ್ಕೆ?
ಕಣ್ಣೀರ್. I love you.
ಏನ್ ಲವ್ ಲೆಟರ್ ಬರೀತಿದ್ದೆ ಹೆಂಗೆ ಕಾವು ನನ್ಗೆ? ಹಾ.
ನಿನಕ್ಕೆ ದೊರಕಾದ ಕಾವ್ಯ ఎవరికి ದೊರಕಾದು.
ನಿನ್ನ.
ಅಲ್ಲಿ ಬಿಡು, ನೀನ್ ಅಲ್ಟಾ ಬರ್ದಷ್ಟೇ, ನೀನ್ ಅಲ್ಟಾ ಬರ್ದಷ್ಟೇ, ನೀನ್ ಅಲ್ಟಾ ಬರ್ದಷ್ಟೇ.
ಬಳಿ ನೀನೇ ಇರುವಾಗ ಹೀಗಿರಲಿಲ್ಲ, ತಿಳಿ ಪ್ರೀತಿ ತುಸು ಮೌನ ನಾ ತಿಳಿಲಿಲ್ಲ. ಹಳೆ ಮಾತು ಹೊಸ ರೀತಿ ಈಗ ಬೇಕಲ್ಲ, ಇದಕ್ಕಿಂತ ಇನ್ನೇನು ನಾ ಹೇಳಲ್ಲ. ಅನಿಸಿಕೆಯನ್ನು ಹೀಗೆ ಹಂಚಿಕೊಂಡೆನು, ಇನ್ನು ಕೇಳಬೇಕು ಅಂತ ಕಾದು ಕೂತೆನು. ಮನಸಾರೆ ಮನ ಬಿಚ್ಚಿ ಮಾತನಾಡುವ.
ಇಲ್ಲ ಕಾವ್ಯ, ನೀನ್ ಬಾ.
ಮನಸ್ಸೆಲ್ಲ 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 ಎಂದು ಆಗಿಲ್ಲ.
ಕಾಂಬಿನೇಷನ್ ಗೀಮಿನೇಷನ್ ಅಂತ ಏನಾದ್ರು ನನ್ನ ಹೆಸರು ತಗೊಬಿಟ್ರೆ ಫ್ರೀ ಫ್ರೀ.
ಬಂದಾಗ ಹೇಳ್ತಿದ್ದಾನೋ ಗೊತ್ತಿಲ್ಲ ನಂಗೆ.
ನಿನ್ ಮನ್ಸೇ ಇಲ್ಲಿಲ್ಲ. ನಾನು ಬಿಡಿಸ್ಕೊಂಬಂದ ತಗೋ, ಇಲ್ಲೇ ನಿಂತ್ಕೊಂಡು ಇರ್ತೀನಿ ಬಿಡು.
ಕೆಲವೊಂದು ಗೊತ್ತಾಗ್ತಿಲ್ಲ ನಂಗೆ.
ನನಗೂ ಗೊತ್ತಾಯ್ತಿಲ್ಲ, ಏನ್ ಹೇಳು ಅದು.
ಮಾಡಕ್ ಬರ್ತೀಯಾ?
ಒಂದ್ ನಿಮಿಷ ಒಂದ್ ನಿಮಿಷ.
That's okay.
ಏನಾಗಿದೆ ನನಗೇನಾಗಿದೆ, ನನ್ನ ನಾಳೆಗಳು ನೀನೇ ಬೇಕಂತಿದೆ. ಏನೂ ಬೇಕಿಲ್ಲ ನೀನೇ ಸಾಕಲ್ಲ ಅನ್ನೋ ಸಮಾಚಾರಕ್ಕೆ
ಹಾರ್ಟ್ ಬೀಟ್ ಜಾಸ್ತಿ ಆಗೈತೆ ಬಾಯ್.
ಯಾಕೆ ಹೀಗೆಲ್ಲ ಏನೋ ಗೊತ್ತಿಲ್ಲ ನಿಂದೇ ಚಡಪಡಿಕೆ. ಮನಸ್ಸೆಲ್ಲ ನೀನೇ ಮನಸ್ಸೆಲ್ಲ ಹಿಂಗೆಂದೂ ಎಂದೂ ಆಗಿಲ್ಲ. ಮನಸ್ಸೆಲ್ಲ ನೀನೇ ಮನಸ್ಸೆಲ್ಲ ಹಿಂಗೆಂದೂ ಎಂದೂ ಆಗಿಲ್ಲ. ಹಿಂಗೆಂದೂ ಎಂದೂ ಆಗಿಲ್ಲ.
ಬಿಗ್ ಬಾಸ್ ಒಂದು ಫೋಟೋ ತೆಗೀರಿ, ಬಿಗ್ ಬಾಸ್ ಒಂದು ಫೋಟೋ ತೆಗೀರಿ, ಬಿಗ್ ಬಾಸ್ ಒಂದು ಫೋಟೋ ತೆಗೀರಿ.